ಆಕಾಶವಾಣಿ ಜೀವನದ ಸುಭದ್ರತೆಗೆ ಪರ್ಯಾಯ ಚಿಕಿತ್ಸೆ ಕುರಿತು ಪರ್ಯಾಯ ಚಿಕಿತ್ಸಾ ಕ್ರಮದ ಚಿಕಿತ್ಸಕರಾದ ಸಾಗರದ ಎನ್.ಪಿ. ಮಾಧವ ನಂದೋಡಿ ಅವರೊಂದಿಗೆ ಸಂವಾದ. ಇವರೊಂದಿಗೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್.ಭಟ್.
ಕೇಳುಗರೆ, ಮನುಷ್ಯನಿಗೆ ರೋಗ ಬರುವುದು ಸಹಜ ಅಂತ ನಾವು ಸಾಮಾನ್ಯವಾಗಿ ಹೇಳ್ತೀವಿ. ರೋಗ ಬರದೇ ಇರತಕ್ಕಂತಹ ಮನುಷ್ಯ ಜಗತ್ತಿನಲ್ಲೇ ಇಲ್ಲ ಅನ್ನೋದನ್ನು ಕೂಡ ಕೇಳ್ತಾನೆ ಇರ್ತೀವಿ. ಹಾಗಿದ್ರೆ ಈ ರೋಗ ಹೇಗೆ ಬರುತ್ತೆ? ಎಲ್ಲರಿಗೂ ಕುತೂಹಲ ಇರುವಂತಹ ಒಂದು ವಿಷಯ. ರೋಗ ಬಂದ ನಂತರ ಏನು ಮಾಡಬೇಕು, ಇದು ಇನ್ನೊಂದು ಪ್ರಶ್ನೆ. ಹಾಗಿದ್ರೆ ಈ ರೋಗ ಹೇಗೆ ಬರುತ್ತೆ ಮತ್ತು ಬಂದಂಥ ಸಮಯದಲ್ಲಿ ನಾವು ಯಾವ ರೀತಿಯಲ್ಲಿ ಚಿಕಿತ್ಸೆಯನ್ನು ಪಡ್ಕೋಬೇಕು ಅನ್ನೋದನ್ನು ತಿಳಿಸೋದು ಒಂದು ಪ್ರಯತ್ನ. ಆದರೆ ನಾವು ರೆಗ್ಯುಲರ್ ಆಗಿ ಈಗ ಪಡ್ಕೋತಾ ಇರುವಂತಹ ಚಿಕಿತ್ಸೆಗೆ ಅಂದರೆ ಆಯುಷ್ ಕ್ರಮ ಇದೆಯಲ್ಲ, ಆಯುರ್ವೇದ, ಯೋಗ, ಯುನಾನಿ, ಸಿದ್ಧ ಹಾಗೂ ಹೋಮಿಯೋಪತಿ ಈ ಮೂಲಕ ನಾವು ಚಿಕಿತ್ಸೆಯನ್ನು ಪಡ್ಕೋತಾ ಇದ್ದೀವಿ ಬಂದಂಥ ರೋಗಗಳಿಗೆ. ಅದೇ ರೀತಿಯಲ್ಲಿ ಅಲೋಪತಿಯ ಮುಖಾಂತರವೂ ಕೂಡ ನಾವು ಚಿಕಿತ್ಸಾ ಕ್ರಮವನ್ನು ಪಡ್ಕೋತಾ ಇದ್ದೀವಿ. ಆದರೆ ಈ ಎಲ್ಲ ಕ್ರಮವನ್ನು ಹೊರತುಪಡಿಸಿ ಪರ್ಯಾಯ ಚಿಕಿತ್ಸಾ ಕ್ರಮ ಅನ್ನುವುದು ಕೂಡ ಒಂದಿದೆ. ಅದಕ್ಕೆ ನಿಮಗೆ ಉತ್ತರ ಕೊಡೋ ಪ್ರಯತ್ನ ನಮ್ಮ ಇಂದಿನ ಕಾರ್ಯಕ್ರಮದ್ದು. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಪರ್ಯಾಯ ಚಿಕಿತ್ಸಾ ಕ್ರಮದ ಚಿಕಿತ್ಸಕರಾದಂತಹ ಎನ್.ಪಿ. ಮಾಧವ ನಂದೋಡಿಯವರು. ಮಾಧವ ನಂದೋಡಿಯವರೇ, ನಮಸ್ಕಾರ.
ನಮಸ್ಕಾರ.
ನಾವು ಈಗ ನಿಮ್ಮನ್ನು ಪರ್ಯಾಯ ಚಿಕಿತ್ಸಕರು ಅಂತ ಅಂದ್ಬಿಟ್ವಿ. ಏನಿದು ಪರ್ಯಾಯ ಚಿಕಿತ್ಸೆ?
ವಿವಿಧ ಕ್ರಿಯೆಗಳ ಮೂಲಕ ನಮ್ಮ ದೇಹವನ್ನು ಶಕ್ತಿಯುತವನ್ನಾಗಿ ಮಾಡಿ ಈ ಪರಿಸರದಲ್ಲಿ ಆಗುವ ವ್ಯತ್ಯಯಗಳು ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಬಾಧೆಯನ್ನು ಕೊಡದಂತೆ ಹಾಗೂ ಒಮ್ಮೆ ಸ್ವಲ್ಪ ಬಾಧೆಯನ್ನು ಕೊಟ್ಟರು ಕೆಲವೊಮ್ಮೆ ನಮ್ಮ ಹೆಚ್ಚು ಶ್ರಮವಹಿಸಿ ಕೆಲಸ ಮಾಡಿದಾಗ ಬಾಧೆ ಬಂದಾಗಲೂ ಕೂಡ ಆ ಬಾಧೆ ಬಂದ ಸಂದರ್ಭದಲ್ಲಿ ಕೆಲವು ವಿಶ್ರಾಂತಿಯನ್ನು ಅಥವಾ ವಿವಿಧ ಕ್ರಿಯೆಗಳ ಮೂಲಕ ನಮ್ಮ ದೇಹದ ಯಾವುದೇ ಔಷಧವಿಲ್ಲದೆ ಚಿಕಿತ್ಸೆಯನ್ನು ಮಾಡಿಕೊಳ್ಳುವಂತಹ ಒಂದು ವಿಧಾನ.
ಮಾಧವ ನಂದೋಡಿಯವರೇ, ತಾವು ಯಾವುದೇ ಔಷಧವಿಲ್ಲದೆ ರೋಗವನ್ನು ಗುಣಪಡಿಸ್ಕೋಬಹುದು ಅಂತ ಅಂದ್ಬಿಟ್ರಿ. ಅಂದರೆ ಒಂದು ರೋಗವನ್ನು ಗುಣಪಡಿಸ್ಕೋಬೇಕು ಅಂತಂದರೆ ಔಷಧ ಇಲ್ಲದೆ ಹೇಗೆ ಗುಣಪಡಿಸ್ಕೋಬಹುದು?
ನಮ್ಮ ಮುಖ್ಯ ಕಾರಣ ನಮ್ಮ ದೇಹದಲ್ಲಿ ಶಕ್ತಿ ಕುಂದಿದಾಗ ಪರಿಸರ ನಮ್ಮ ಮೇಲೆ ಪ್ರಭಾವ ಬೀರಿ ಆ ಪ್ರಭಾವದಲ್ಲಿ ನಮ್ಮ ದೇಹದೊಳಗೆ ಕೆಲವೊಂದಿಷ್ಟು ತೊಂದರೆಗಳು ಆಗಬಹುದು. ಅಂದರೆ ಸಾಧಾರಣವಾಗಿ ನಮ್ಮಲ್ಲಿ ಹಾರ್ಮೋನುಗಳ ಉತ್ಪಾದನೆ ವ್ಯತ್ಯಯ ಆಗಬಹುದು, ಅಥವಾ ಕೆಲವೊಮ್ಮೆ ಅಂದರೆ ಪಂಚಭೂತಗಳಿಂದ ಆಗಿರುವಂಥ ಈ ದೇಹದಲ್ಲಿ ಕೆಲವೊಮ್ಮೆ ನೀರಿನ ಅಂಶ ಜಾಸ್ತಿ ಆಗ್ಬೋದು, ಗಾಳಿಯ ಅಂಶ ಜಾಸ್ತಿ ಆಗ್ಬೋದು, ಪಿತ್ತದ ಅಂಶದ ಜಾಸ್ತಿ ಆಗ್ಬೋದು. ನಮ್ಮಲ್ಲಿ ವಾತ, ಪಿತ್ತ, ಕಫ ಈ ಮೂರು ತೊಂದರೆಗಳಿಂದ ನಮಗೆ ತಾಪತ್ರಯ ಅಂತ ಹೇಳ್ತೀವಿ. ಈ ತಾಪತ್ರಯಗಳಿಂದ ಬರುವಂತಹ ಎಲ್ಲ ರೋಗಗಳನ್ನು ಕೂಡ ನಾವು ಕೆಲವು ಕ್ರಿಯೆಗಳು ಅಂದರೆ ಉಸಿರಾಟದ ಮೂಲಕ, ಧ್ಯಾನದ ಮೂಲಕ, ಕೆಲವು ಒತ್ತಡಗಳನ್ನು ಕೊಡುವುದರ ಮೂಲಕ, ಕೆಲವು ಶಬ್ದಗಳನ್ನು ಹೇಳುವುದರ ಮೂಲಕ, ಹೀಗೆ ನಾನಾ ವಿಧದ ವಿಧಾನಗಳಿಂದ ಅಥವಾ ಕ್ರಿಯೆಗಳಿಂದ ದೇಹವನ್ನು ಇನ್ನೂ ಹೆಚ್ಚು ಸಶಕ್ತಗೊಳಿಸಿ ದೇಹದಲ್ಲಿರುವಂತಹ ಅಪಾನವಾಯು ಇರಬಹುದು ಅಥವಾ ವಿಷದ ಅಂಶಗಳಿರಬಹುದು, ಅದನ್ನು ಹೊರಹಾಕುವುದರ ಮೂಲಕ ನಾವು ಸಶಕ್ತಗೊಳಿಸಿಕೊಂಡು ರೋಗ ಬಂದರೂ ಸಹ ಅದನ್ನು ಗುಣಪಡಿಸಿಕೊಳ್ಬಹುದಾಗಿದೆ.
ಅಂದರೆ ನೀವೇ ಹೇಳ್ತಾ ಇದ್ದಾಗಲೇ ನಮಗೆ ಬರತಕ್ಕಂತಹ ರೋಗ ಇಲ್ಲ ತಾಪ ತ್ರಯಗಳಿಂದ ಬರುತ್ತೆ ಅಂತ ಅಂದ್ಬಿಟ್ರಿ. ಅದನ್ನೇ ನೀವು ತಾಪತ್ರಯ ಅಂತಂದ್ರಿ. ಅಂದರೆ ವಾತ, ಪಿತ್ತ ಮತ್ತು ಕಫದ ಮೂಲಕವೇ ನಮ್ಮ ಒಂದು ದೇಹಕ್ಕೆ ರೋಗಗಳು ಬರುತ್ತೆ ಅಂತಂದಾಗ, ಈ ಸಾಮಾನ್ಯವಾಗಿ ವಾತ, ಪಿತ್ತ, ಕಫ ಇದಕ್ಕೆ ಚಿಕಿತ್ಸೆಯನ್ನು ಕೊಡಬೇಕಿದ್ರೆ ತಾವು ಪರ್ಯಾಯ ಚಿಕಿತ್ಸೆಯಲ್ಲಿ ಏನು ಮಾಡ್ತೀರಿ?
ಸಾಧಾರಣವಾಗಿ ವಾತ, ಪಿತ್ತ, ಕಫ ಅಂತಂದಾಗ ಇದರಿಂದ ಬರೋದಕ್ಕಿಂತನೂ ದೇಹದ ಒಳಗಡೆ ಪಿತ್ತದ ಅಂಶ ಜಾಸ್ತಿ ಆಗ್ಬೋದು, ಅಥವಾ ಕಫದ ಅಂಶ ಜಾಸ್ತಿ ಆಗ್ಬೋದು, ಅಥವಾ ವಾತದ ಅಂಶ ಜಾಸ್ತಿ ಆಗ್ಬೋದು. ಇದಕ್ಕೆ ಮೂಲ ಕಾರಣ ಏನಾಗಿರುತ್ತೆ ಅಂದರೆ ನಮ್ಮ ದೈನಂದಿನ ಕೆಲವು ಚಟುವಟಿಕೆಗಳೇ ಕಾರಣ ಆಗಿರಬಹುದು, ಅಥವಾ ಊಟ ಮಾಡುವ ಒಂದು ವಿಧಾನ ಸರಿಯಿಲ್ಲದೆ ಇರಬಹುದು. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಅಥವಾ ನಾವು ಯಾವುದನ್ನು ಹೆಚ್ಚು ಹೆಚ್ಚು ತಗೊಳ್ತಾ ಇರಬಹುದು, ನೀರು ಅಗತ್ಯತೆ ಎಷ್ಟಿದೆ ಅದಕ್ಕಿಂತನೂ ಹೆಚ್ಚನ್ನು ತಗೋತಾ ಇರ್ಬೋದು, ಅಥವಾ ಕೆಲವೊಮ್ಮೆ ದೇಹದಲ್ಲಿ ಜೀರ್ಣ ಆಗದಿದ್ದಾಗ ಕೂಡ ನಮ್ಮ ಕಫದ ಅಂಶ ಹೆಚ್ಚಾಗತ್ತೆ. ಈ ಎಲ್ಲ ಕಾರಣಗಳನ್ನು, ವ್ಯತ್ಯಯಗಳನ್ನು ಸರಿಪಡಿಸಿಕೊಳ್ಳುವುದು ಮೂಲಕ ನಮಗೆ ಔಷಧಿಯ ಅವಶ್ಯಕತೆ ಇಲ್ಲದಂತೆ ಮಾಡಬಹುದು.
ಅಂದರೆ ಒಂದು ರೀತಿಯಲ್ಲಿ ನಾವು ಕೆಲವೊಮ್ಮೆ ಹೇಳ್ಬಿಡ್ತೀವಿ, ಹಲವಾರು ರೋಗಗಳಿಗೆ ಸ್ವಯಂ ಕೃತಾಪರಾಧ ಅಂತ ಕರೆದು ಬಿಡ್ತೀವಿ.
ಹೌದು.
ಅಂದರೆ ಬರುವಂತಹ ರೋಗಗಳಿಗೆ ನಾವೇ ಕಾರಣೀಕರ್ತರಾಗಿರ್ತೀವಿ ಅಂತ ತಮ್ಮ ಭಾವನೆ ಏನಾಗಿದ್ರೆ?
ಹೌದು, ಪ್ರಾರಬ್ಧ ಕರ್ಮ ಅಂತ ಹೇಳ್ಕೊಳ್ತೀವಿ. ಇದೇನೋ ನನ್ನ ಪ್ರಾರಬ್ಧ ಅಂತ ಹೇಳ್ತೀವಿ. ಅಂದರೆ ನಾವು ಈ ಹಿಂದೆ ಮಾಡಿದ, ಅಂದರೆ ಊಟವನ್ನು ಗಬಗಬನೆ ತಿಂದ್ಬಿಟ್ಟು ಆಮೇಲೆ ಅದು ಜೀರ್ಣ ಆಗದೆ ಹೋದರೆ, ಅಥವಾ ಅಗತ್ಯಕ್ಕಿಂತ ಹೆಚ್ಚು, ಸಾಧಾರಣವಾಗಿ ನಾವೇನು ಹೇಳ್ತೀವಿ, ಊಟ ಎಷ್ಟಿರಬೇಕು ಅಂತಂದರೆ 4 ಭಾಗ ಮಾಡಿದರೆ ಒಂದು ಭಾಗ ಅನ್ನ ಅಥವಾ ದ್ರವ್ಯ ಇದ್ದರೆ ಒಂದು ಭಾಗ ನೀರಿರಬೇಕು, ಇನ್ನೊಂದು ಭಾಗ ಗಾಳಿ ಇರಬೇಕು, ಇನ್ನೊಂದು ಭಾಗ ಖಾಲಿ ಇರಬೇಕು ಅಂತ. ಆದರೆ ನಾವು ಅಗತ್ಯಕ್ಕಿಂತ ಹೆಚ್ಚು ಅಂದರೆ ನಾಲಿಗೆಯ ಚಪಲದಲ್ಲಿ ಹೆಚ್ಚು ತಿಂದು ಸಂಪೂರ್ಣವಾಗಿ ಖಾರವನ್ನು ಅಥವಾ ಕೆಲವು ಷಡ್ರಸಗಳ ಹೆಚ್ಚು ಉಪಯೋಗಿಸೋದ್ರ ಮೂಲಕ ನಮ್ಮ ತೊಂದರೆಗಳನ್ನು ತಂದುಕೊಂಡಿರ್ತೀವಿ. ಈ ಷಡ್ರಸಗಳನ್ನು ಕಡಿಮೆ ಮಾಡೋದ್ರ ಮೂಲಕನೇ ಎಷ್ಟೋ ಕಾಯಿಲೆಗಳನ್ನು ವಾಸಿಪಡಿಸ್ಕೊಳ್ಬೋದು.
ನಾವು ಹೇಳ್ತೀವಿ, ಒಬೆಸಿಟಿ ಬಂದ ಕೂಡಲೇ ನಾವು ಸೇವಿಸ್ತಕ್ಕಂತಹ ಆಹಾರ ಕ್ರಮ ಇರ್ಬೋದು, ಜೀವನ ಕ್ರಮ ಇರ್ಬೋದು, ದೈನಂದಿನ ಒಂದು ವ್ಯವಸ್ಥೆಯಲ್ಲಿ ನಾವು ಮಾಡ್ತಾ ಇರುವಂತಹ ಚಟುವಟಿಕೆಗಳಿರ್ಬೋದು, ಇವೆಲ್ಲವೂ ವ್ಯವಸ್ಥಿತವಾಗಿ ನಡೆಯದೇ ಇರುವಾಗ ನಾವು ಹತ್ತು ಹಲವು ರೋಗಗಳಿಗೆ ಈಡಾಗೋದನ್ನು ನೋಡ್ತೀವಿ ಅಂತ ಹೇಳ್ತೀವಿ.
ಹೌದು.
ಈಗ ಪರ್ಯಾಯ ಚಿಕಿತ್ಸೆ ಇಲ್ಲ ಪ್ರಕೃತಿ ಚಿಕಿತ್ಸೆ, ಈ ಪ್ರಕೃತಿಯ ಮೂಲಕ ಚಿಕಿತ್ಸೆಯನ್ನು ಹೇಗೆ ಪಡ್ಕೊಳ್ಳೋದಕ್ಕೆ ಸಾಧ್ಯ ಮಾಧವ ನಂದೋಡಿ ಅವರೇ?
ಹೌದು. ಸಾಧಾರಣವಾಗಿ ನಮ್ಮ ಕೈಗಳಲ್ಲಿ ಎಲ್ಲ ನರಗಳು ಕೂಡ ಇರುವಂಥದ್ದು. ಕಿವಿಗಳ ಸುತ್ತ ಸಂಪೂರ್ಣವಾಗಿ ಕಿವಿಗೆ 144 ನರಗಳು ಜೋಡಣೆ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಅಂಗೈಗಳಿಗೂ ಕೂಡ ಸಂಪೂರ್ಣವಾಗಿ ಜೋಡಣೆ ಆಗಿರುತ್ತೆ, ಕಾಲಿಗೂ ಕೂಡ ಸಂಪೂರ್ಣವಾಗಿ ನರನಾಡಿಗಳು ಜೋಡಣೆ ಆಗಿರುತ್ತೆ. ಇಂಥ ಈ ನರನಾಡಿಗಳು ನಿಧಾನವಾಗಿ ಒತ್ತುವಿಕೆಯಿಂದ ಒತ್ತಡ ಕೊಡುವುದರ ಮೂಲಕ ಅಥವಾ ಇದನ್ನು ಉಪಯೋಗಿಸಿ ಮುದ್ರೆಯನ್ನು ಮಾಡುವುದರ ಮೂಲಕ ಇಲ್ಲವೇ ದೀರ್ಘವಾಗಿ ಉಸಿರಾಟವನ್ನು ಮಾಡಿ ನಮ್ಮಲ್ಲಿರುವಂಥ ಅಪಾನವಾಯುವನ್ನು ಹೊರಗೆ ಹಾಕುವಂಥದ್ದು ಅಥವಾ ನೀರಿನ ಅಂಶವನ್ನು ಸಮತೋಲನಗೊಳಿಸುವಂಥದ್ದು. ಸೊ ಹೀಗೆ ವಿವಿಧ ಪ್ರಕ್ರಿಯೆಗಳ ಮೂಲಕ ನಾವು ನಮ್ಮ ದೇಹವನ್ನು ಆರೋಗ್ಯವಂತವಾಗಿ ಮಾಡ್ಬೋದು, ಅಥವಾ ಅನಾರೋಗ್ಯ ಆಗಿದ್ದರೂ ಕೂಡ ಈ ಕ್ರಿಯೆಗಳ ಮೂಲಕ ನಾವು ಅದನ್ನು ಸರಿಪಡಿಸ್ಕೋಬೋದು.
ಈಗ ಇಷ್ಟೆಲ್ಲ ಕ್ರಿಯೆಗಳ ಬಗ್ಗೆ ಹೇಳಿದರೆ ಪ್ರಕೃತಿಯ ಮುಖಾಂತರ ಇಲ್ಲ ಪರ್ಯಾಯ ಚಿಕಿತ್ಸೆಯ ಮುಖಾಂತರ ನಾವು ಬರತಕ್ಕಂತಹ ರೋಗಗಳನ್ನು ಗುಣಪಡಿಸ್ಕೋಬಹುದು ಅಂತ ಹೇಳ್ತಾ ಇದ್ದೀರಿ.
ಹೌದು.
ಈಗ ನಮ್ಮ ಕೇಳುಗರಿಗೆ ಒಂದನ್ನು ಸ್ಪಷ್ಟಪಡಿಸ್ತಾ ಹೋಗೋಣ. ಕೆಲವೊಂದು ರೋಗಗಳಿಗೆ ನಮಗೆ ನಾವೇ ನಿಸರ್ಗದಲ್ಲಿ ಸಿಗತಕ್ಕಂತಹ ವಸ್ತುಗಳನ್ನು ಉಪಯೋಗಿಸಿಕೊಂಡು ಇಲ್ಲ ಮುದ್ರೆಯ ಮೂಲಕ ಚಕ್ರಗಳನ್ನು ಆಕ್ಟಿವೇಟ್ ಮಾಡುವುದರ ಮುಖಾಂತರನೋ ಕೆಲವೊಂದು ದೇಹದ ಭಾಗಗಳಿಗೆ ಕೆಲವೊಂದು ಸ್ಪರ್ಶಗಳ ಮುಖಾಂತರ ಅದನ್ನು ಗುಣಪಡಿಸುವಂತಹ ಒಂದು ಅವಕಾಶನೂ ಕೂಡ ಇರುತ್ತೆ. ಇದನ್ನೆಲ್ಲ ಒಂದೊಂದಾಗಿ ತಿಳಿಸ್ತಾ ಹೋಗೋಣ. ಈಗ ಮಾಧವಾನಂದೋಡಿಯವರು, ನನ್ನ ಮೊದಲನೇ ಪ್ರಶ್ನೆ, ಜ್ವರ ಯಾಕೆ ಬರುತ್ತೆ?
ಜ್ವರ ಸಾಧಾರಣವಾಗಿ ನಮ್ಮಲ್ಲಿ ಗ್ಯಾಸ್ ಇರ್ಬೋದು ಅಥವಾ ನೀರಿನ ಅಂಶ ಜಾಸ್ತಿ ಆಗಿರಬಹುದು, ಅದು ಬಂದಿರುತ್ತೆ. ಸೊ ಯಾವುದೋ ಅಂಗಾಂಗಗಳಲ್ಲಿ ಕೆಲವೊಮ್ಮೆ ಅಂದರೆ ಅದು ಸರಿಯಾಗಿ ಕೆಲಸ ಮಾಡದಿದ್ದಾಗ ಅದರ ಮೇಲೆ ಒತ್ತಡ ಹೆಚ್ಚಾಗಿ ನೀರಿನ ಅಂಶಗಳು ಅಥವಾ ಗ್ಯಾಸ್ ಅಲ್ಲಿ ಬ್ಲಾಕ್ ಆಗೋದ್ರಿಂದ ಅದನ್ನು ಹೊರಹಾಕುವುದಕ್ಕೋಸ್ಕರ ಜ್ವರ ಬಂದಿರುವಂಥದ್ದಾಗಿರುತ್ತೆ. ಸೊ ಆಗ ನಾವೇನು ಮಾಡ್ಬೋದು, ಆ ಭಾಗದ ಮೇಲೆ ನಿಧಾನವಾಗಿ ಉಸಿರಾಟವನ್ನು ಮಾಡ್ತಾ ಅಥವಾ ಕೆಲವು ಮುದ್ರೆಗಳನ್ನು ಮಾಡೋದರ ಮೂಲಕ ಅದನ್ನು ಸರಿಪಡಿಸ್ಬೋದಾಗಿದೆ.
ಎಲ್ಲ ಯಾಕಂದರೆ ಸಾಮಾನ್ಯವಾಗಿ ನಾವು ಹೇಳೋದನ್ನು ನೋಡ್ತೀವಿ, ತುಂಬ ಜೋರಾಗಿ ಜ್ವರ ಬಂತು ಅಂತಂದರೆ ಹಣೆಗೆ ತಣ್ಣೀರು ಪಟ್ಟಿಯನ್ನು ಹಾಕ್ಬಿಡಿ ಅಂತ ಹೇಳ್ಬಿಡ್ತೀವಿ.
ಹೌದು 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 ಹೌದು, ಅದು ಮೊದಲಿಂದ ಇರುವಂಥದ್ದು
ಮೊದಲು ನಮಗೆ ಪರಂಪರಾನುಗತವಾಗಿ ಬೆಳೆದು ಬಂದಂತಹ ಪ್ರಕ್ರಿಯೆ.
ಪ್ರಕ್ರಿಯೆ.
ಈ ಒಂದು ಹಣೆಗೆ ನೀರಿನ ಪಟ್ಟಿ ಹಾಕಿದ್ರೆ ಜ್ವರ ಹೇಗೆ ಗುಣ ಆಗುತ್ತೆ?
ಸಾಧಾರಣವಾಗಿ ದೇಹಕ್ಕೆ ಒಂದಿಷ್ಟು ತಾಪವನ್ನು ತಡಿಬೋದು, ಆದರೆ ಅದಕ್ಕಿಂತ ತಾಪ ತಡೆದಿದ್ದಾಗ ಮೆದುಳಿಗೆ ಶಕ್ತಿ ಅಂದರೆ ಮೆದುಳಿನ ಮೇಲೆ ತೊಂದರೆ ಕೊಡೋದ್ರಿಂದ ಈ ಮೆದುಳಿನ ತೊಂದರೆ ಆಗದಂತೆ ಮೊದಲು ನಾವು ತಾಪವನ್ನು ತಗ್ಗಿಸಬೇಕಾಗಿರುತ್ತೆ. ಆ ಕಾರಣದಿಂದ ಸ್ವಲ್ಪ ನೀರು ತಣ್ಣೀರನ್ನು ಉಪಯೋಗಿಸುವಂಥದ್ದು. ಆದರೆ ಇದಕ್ಕೆ ಮುಖ್ಯವಾಗಿ ನಮ್ಮಲ್ಲಿ ಏನು ಮಾಡ್ತೀವಿ ಅಂತಂದರೆ ಪಂಕಜ ಮುದ್ರ ಅಂತ ಒಂದನ್ನು ಮಾಡಿದ್ರೆ, ನೀವು ಪಂಕಜ ಮುದ್ರೆಯನ್ನು ಮಾಡ್ತಾ ಬಂದಾಯಿತು ಅಂತಂದರೆ ಸುಮಾರು 20ರಿಂದ 50 ನಿಮಿಷದಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಜ್ವರ ಕಡಿಮೆ ಆಗಿರುತ್ತೆ. ಅದಲ್ಲದೆ ನಿಧಾನವಾಗಿ ಉಸಿರಾಟವನ್ನು ಆಡ್ತಾ ಯಾವ ಭಾಗದಲ್ಲಿ ಒತ್ತಡ ಸೃಷ್ಟಿಯಾಗಿದೆ ಅನ್ನೋದನ್ನು ಗಮನಿಸ್ತಾ ಗಮನಿಸ್ತಾ ಕಲ್ಪನೆ ಮಾಡ್ತಾ ನಿಧಾನವಾಗಿ ಆ ಭಾಗವನ್ನು ಅಗಲಿಸ್ತಾ ಹೊರಟ್ರೆ ನಿಮಗೆ ಖಂಡಿತ ಒಂದು ದೇಹದ ನಿಮ್ಮ ಹಿಡಿತಕ್ಕೆ ದೇಹ ಸಿಗೋದ್ರ ಮೂಲಕ ಅನುಕೂಲ ಆಗುತ್ತೆ.
ಕಲ್ಪನೆ ಮಾಡ್ಕೋಬೇಕು. ಪಂಕಜ ಮುದ್ರೆ ಅಂತಂದರೆ ಈ ಸಾಮಾನ್ಯವಾಗಿ ಮುದ್ರೆಯ ಬಗ್ಗೆ ಗೊತ್ತಿರೋವರಿಗೆ ಪಂಕಜ ಮುದ್ರೆ ಅಂತಂದರೆ ಏನು ಅಂತ ಗೊತ್ತಾಗುತ್ತೆ.
ಹೌದು.
ಸಾಮಾನ್ಯವಾಗಿ ಪಂಕಜ ಮುದ್ರೆ ಅಂತಂದರೆ ಹೇಗಿರುತ್ತೆ ನಾವು ಈಗ ಮಾತಿನಲ್ಲೇ ಹೇಳೋದಿದ್ರೆ?
ಮಾತಲ್ಲೇ ಹೇಳೋದಾದರೆ ಸಾಧಾರಣವಾಗಿ ಎರಡು ಕೈಗಳನ್ನು ಜೋಡಿಸಿ ಒಂದು ಕಮಲದ ಆಕಾರಕ್ಕೆ ತಂದರೆ, ಅಂದರೆ ಸಾಧಾರಣವಾಗಿ ಕೈಯನ್ನು ಹಾಗೆ ಎಲ್ಲ ಬೆರಳುಗಳು ಕೂಡ ಜೋಡಣೆ ಆಗಿರುತ್ತೆ, ಆದರೆ ಮಧ್ಯಭಾಗದಲ್ಲಿ ನಿಮಗೆ ಕಮಲದ ಆಕಾರದಲ್ಲಿ ಅರಳಿರುವಂಥದ್ದು.
ಅಂದರೆ ಈಗ ಹೆಬ್ಬೆರಳು ಮತ್ತು ಕಿರುಬೆರಳು ಕೂಡ್ಕೊಂಡಿರುತ್ತೆ, ಮಧ್ಯದ 3 3 6 ಬೆರಳುಗಳು ಕಮಲದ ರೀತಿಯಲ್ಲಿ ಅರಳಿರುವುದನ್ನು ತಾವು ಪಂಕಜ ಮುದ್ರೆ ಅಂತ ಹೇಳ್ತೀರಿ.
ಹೌದು ಹೌದು
ಆದರೆ ಈಗ ಮುಮ್ಮಡಿ ಒತ್ತಾಗಿ ಸೇರಿರ್ಬೇಕು ಅದಕ್ಕೆ.
ಹೌದು ಹೌದು
ಮುಮ್ಮಡಿ ಮತ್ತು ಕಿರಿಬೆರಳು ಮತ್ತು ಹೆಬ್ಬೆರಳು ಒಟ್ಟಾಗಿ ಸೇರಿ ಮಧ್ಯದಲ್ಲಿ ಇರತಕ್ಕಂತಹ 3 3 6 ಬೆರಳುಗಳು ಕಮಲದ ಆಕಾರದಲ್ಲಿ ಓಪನ್ ಆಗಿದ್ರೆ ಅದನ್ನು ತಾವು ಪಂಕಜ ಮುದ್ರೆ ಅಂತ ಕರಿತೀರಿ.
ಹೌದು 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 ಹೌದು
ಈ ಪಂಕಜ ಮುದ್ರೆಯನ್ನು ಮಾಡುವುದರ ಮುಖಾಂತರ ಸ್ವಲ್ಪ ದೇಹದ ತಾಪವನ್ನು ಕಡಿಮೆ ಮಾಡ್ಕೋಬೋದು ಅಂತ ಹೇಳ್ತಿದ್ದೀರಿ.
ಹೌದು ಹೌದು ಹೌದು
ಇನ್ನು ಮೂಗಿರೋ ತನಕ ನೆಗಡಿ ತಪ್ಪಿದ್ದಲ್ಲ ಅಂತ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥದ್ದು.
ಹೌದು
ನಮ್ಮ ಪ್ರತಿಯೊಬ್ಬರೂ ಕೂಡ ನೆಗಡಿಯನ್ನು ಅನುಭವಿಸದೇ ಇರುವಂತಹ ಜನ ಇಲ್ಲವೇ ಇಲ್ಲ.
ಹೌದು
ಇನ್ನು ಕೆಲವೊಮ್ಮೆ ಹೇಳುವಂಥದ್ದು ಇರುತ್ತೆ, ವರ್ಷಕ್ಕೊಂದ್ಸರಿ ನೆಗಡಿ ಆಗಬೇಕು, ನಮ್ದು ಇರೋದೆಲ್ಲ ಹೊರಕ್ಕೆ ಹೋಗುತ್ತೆ ಅನ್ನೋದನ್ನು ಹೇಳ್ತಿರ್ತಾರೆ.
ಹೌದು.
ಹಾಗಿದ್ರೆ ಈ ನೆಗಡಿ ಬಂದಾಗ ಏನು ಮಾಡಬೇಕು?
ಸಾಧಾರಣವಾಗಿ ನೆಗಡಿ ಬರೋದಕ್ಕೆ ಕಾರಣ ಉಷ್ಣ, ಅಂದರೆ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆದಾಗ ಅದನ್ನು ತಂಪುಗೊಳಿಸಲಿಕ್ಕೋಸ್ಕರ ಸಾಧಾರಣವಾಗಿ ಬರುವಂಥದ್ದು. ಸೊ ಇಲ್ಲಿ ಉಷ್ಣದಿಂದಲೇ ಉಷ್ಣವನ್ನು ತೆಗಿಬೇಕು ಹೇಳೋದೇ ಒಂದು ಉದ್ದೇಶ ಇರುತ್ತೆ.
ಮುಳ್ಳಿನಿಂದ ಮುಳ್ಳನ್ನು ತೆಗಿ.
ಮುಳ್ಳಿನ ತೆಗಿಬೇಕು, ತೆಗೀರಿ. ಆದ್ದರಿಂದ ಸೊ ಹೆಚ್ಚಿನದಾಗಿ ನಮ್ಮಲ್ಲಿ ಹರಳೆಣ್ಣೆಯನ್ನು ನೆತ್ತಿಗೆ ಉಪಯೋಗಿಸೋದ್ರಿಂದ, ಕಾಲಿಗೆ ಅದನ್ನು ಅಂಗಾಲಿಗೆ ಹಾಕೋದ್ರಿಂದ, ಮತ್ತು ಅದು ಹೊಕ್ಕಳಿನ ಭಾಗದಲ್ಲಿ ಹರಳೆಣ್ಣೆಯನ್ನು ಉಪಯೋಗಿಸೋದ್ರ ಮೂಲಕ, ಅದಲ್ಲದೆ ಹರಳೆಣ್ಣೆಯ ಸ್ನಾನವನ್ನು ಮಾಡಿ ಆ ಮೂಲಕ ನಮ್ಮ ಇಡೀ ದೇಹದಲ್ಲಿ ಏನು ಸಣ್ಣ ಸಣ್ಣ ರಂಧ್ರಗಳಿದ್ದಾವೆ ಅವೆಲ್ಲವೂ ಕೂಡ, ಯಾಕೆಂತಂದರೆ ನಮ್ಮ ದೇಹ ಪ್ರಕೃತಿಯ ದತ್ತವಾಗಿರೋದ್ರಿಂದ ಯಾವಾಗ ನಮ್ಮ ದೇಹದಲ್ಲಿ ಹೀಟ್ ಅಥವಾ ಉಷ್ಣತೆ ಜಾಸ್ತಿ ಆಗುತ್ತೆ ಆ ಸಂದರ್ಭಗಳಲ್ಲಿ ಹೊರಗಿನ ಹೆಚ್ಚಿನ ಆ ಗಾಳಿಯಲ್ಲಿರುವಂಥ ತೇವಾಂಶ ನಮ್ಮ ದೇಹಕ್ಕೆ ಬರಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಎಲ್ಲ ಸಣ್ಣ ಸಣ್ಣ ರಂಧ್ರಗಳನ್ನು ಕ್ಲೋಸ್ ಮಾಡಿರೋದ್ರಿಂದ ನಮ್ಮ ದೇಹಕ್ಕೆ ಸಂಪೂರ್ಣ ಉಷ್ಣತೆ ಜಾಸ್ತಿ ಆಗಿರುತ್ತೆ. ಸೊ ಈ ಉಷ್ಣತೆಯನ್ನು ಕಡಿಮೆ ಮಾಡಬೇಕಾಗಿದ್ರೆ ಆ ಎಲ್ಲ ರಂಧ್ರಗಳು ಓಪನ್ ಆಗಬೇಕು. ಓಪನ್ ಅಪ್ ಆಗಬೇಕಾಗಿದ್ರೆ ನಾವು ಅದಕ್ಕೆ ಎಣ್ಣೆಯನ್ನು ಲೇಪನ ಮಾಡಿ ಸ್ನಾನವನ್ನು ಮಾಡೋದ್ರ ಮೂಲಕ ಉಷ್ಣತೆಯನ್ನು ಕಡಿಮೆ ಮಾಡ್ಬೋದು ಅಥವಾ ಎಣ್ಣೆಯನ್ನು ಹಚ್ಚಬೋದು. ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಕೊಳ್ಬೋದು.
ಅದಕ್ಕೆ ನಾವು ಸಾಮಾನ್ಯವಾಗಿ ಹೇಳ್ತೀವಿ, ದೀಪಾವಳಿಗೆ ಒಂದೇ ಎಣ್ಣೆ ಸ್ನಾನವನ್ನು ಮಾಡಬೇಡಿ, ಸಾಧ್ಯವಿದ್ದಾಗಲೆಲ್ಲರೂ ಕೂಡ ವಾರಕ್ಕೊಂದೋ ಇಲ್ಲ ತಿಂಗಳಿಗೊಮ್ಮೆ ಎಣ್ಣೆಯ ಸ್ನಾನವನ್ನು ಮಾಡಿದರೆ ನಿಮ್ಮ ದೇಹ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನು ಹೇಳ್ತೀವಿ.
ಹೌದು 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 ಕೆಲಸ ಮಾಡುತ್ತೆ. ಹೌದು
ಈಗ ನಾನು ಕಫಕ್ಕೆ ಸಂಬಂಧಪಟ್ಟಾಗೆ ಹೇಳಿದೆ, ಹಾಗೆಯೇ ಪಿತ್ತ ಮೂಲಕ ಮಾಡುವಂತಹ ಜ್ವರ ಬಾಧೆಗಳ ಬಗ್ಗೆ ಮಾತನಾಡಿದೆ.
ಹೌದು, ಹೌದು,
ಇನ್ನು ವಾತಕ್ಕೆ ಬರಲೇಬೇಕು.
ಹೌದು,
ನಮ್ಮಲ್ಲಿ ವಾತ ಅಂತಂದ ಕೂಡಲೇ ಜನರು ತಿಳ್ಕೊಳ್ಳುವುದೇ ಬೇರೆ ಮಾಧವಾನಂದೊಡಿಯವರೇ.
ಹೌದು, ಹೌದು.
ನಮ್ಮಲ್ಲಿ ಅರ್ಧಾಂಗವಾಯು ಅಂತ ಅಂದ್ಬಿಡ್ತೀವಿ, ಪ್ಯಾರಾಲಿಸಿಸ್ ಅಂತ ಕರೆದ್ಬಿಡ್ತೀವಿ, ಅದಷ್ಟೇನೆ ವಾತನ.
ವಾತ ಅಂದಾಗ ಪಿತ್ತ ಮತ್ತು ಚಿತ್ತ ಅಂತ, ಪಿತ್ತದಿಂದಲೇ ಚಿತ್ತ ಅಂತ. ಸೊ ಮನಸ್ಸು ಚೆನ್ನಾಗಿ ಕಾರ್ಯ ಮಾಡಬೇಕು ಅಂತಾದರೆ ಪಿತ್ತ ಸರಿಯಾಗಿರಬೇಕು. ಸೊ ಇಲ್ಲಿ ನಮ್ಮಲ್ಲಿ ಲಿವರಿನಿಂದ ಆ ರಸ ಉತ್ಪಾದನೆ ಆಗುವಂಥದ್ದು ಮತ್ತು ಅದು ಸರಿಯಾಗಿ ಮೇಂಟೈನ್ ಆಗಬೇಕಾಗಿದೆ. ಸೊ ಇಲ್ಲಿ ಈ ವ್ಯತ್ಯಾಸ ಆದಾಗ ನಮಗೆ ತೊಂದರೆ ಆಗಬಹುದು. ಯಾಕೆಂತಂದರೆ ಕೆಲವರಿಗೆ ಏನಾಗುತ್ತೆ ಅಂತಂದರೆ ಊಟವನ್ನು ವ್ಯತ್ಯಯ ಮಾಡಿದಾಗ ತುಂಬ ರೀತಿಯ ಪಿತ್ತದಿಂದ ತಲೆನೋವು ಬರುವಂಥದ್ದು.
ನಾವು ಕೆಲವೊಮ್ಮೆ ಹೇಳ್ಬಿಡ್ತೀವಿ ಪಿತ್ತ ಕೆಣಕ್ಬಿಟ್ಟಿದೆ ಅಂತಲೂ ಹೇಳ್ತಿರ್ತೀವಿ.
ಪಿತ್ತ ನೆತ್ತಿಗೇರಿದೆ ಅಂತ.
ಹೌದು,
ಆ ನೆತ್ತಿಗೇರುವ ಕಾರಣದಿಂದ ಅವರಿಗೆ ತಲೆನೋವು ಬಂದಿರ್ಬೋದು, ಆಮೇಲೆ ತಲೆ ಸುತ್ತದ ಹಾಗೆ ಆಗಿರ್ಬೋದು, ಅದೆಲ್ಲ ಆಗಿರ್ಬೋದು
ನಾವು ಕೋಪ ಬಂದಾಗ ಹೇಳ್ತೀವಿ ಅವನಿಗೆ ಪಿತ್ತನ ಎತ್ತಿಗೇರಿದೆ ಅಂತ ಹೇಳ್ಬಿಡ್ತೀವಿ.
ಹೇಳ್ಬಿಡ್ತೀವಿ. ಸೊ ಹಾಗಾಗಿ ಪಿತ್ತ ಬರಬೇಕಾದ್ರೆ ಸಾಧಾರಣವಾಗಿ ಲಿವರ್ ಅಂದರೆ ಸಾಧಾರಣವಾಗಿ ಪ್ರತಿ ಒಂದು ಕೂಡ ನಮ್ಮ ದೇಹದಲ್ಲಿ ನಿಯಮಿತವಾಗಿ ನಡ್ಕೊಂಡು ಹೋಗ್ತಾ ಇರುವಂಥದ್ದು.
ಹಾಂ,
ಸೊ ಆಹಾರಗಳು ಕೂಡ ಯಾವಾಗಲೂ ದೇಹದಲ್ಲಿ ಒಂದು ನಿಯಮಿತವಾಗಿ ನಡೀತಾ ಇರುವಂಥದ್ದು. ಸೊ ಲಿವರಿಗೆ ಆ ಒಂದು ಜ್ಯೂಸನ್ನು ಪ್ರೊಡ್ಯೂಸ್ ಮಾಡಿ ಆ ಆಹಾರ ಮುಂದೆ ಹೋಗುವ ರೀತಿಗೆ ಅನುಕೂಲ ಮಾಡಿಕೊಡುವಂಥದ್ದು ಇರುತ್ತೆ. ಸೊ ಯಾವಾಗ ಆಹಾರ ಇಲ್ಲ, ಈ ರಸ ನಮ್ಮ ತಲೆಯತ್ತ ಹೋಗೋದ್ರಿಂದ ತಲೆನೋವು ಅಥವಾ ಪಿತ್ತದ ಇದು ಜಾಸ್ತಿ ಆಗಿ ಇಡೀ ದೇಹದ ಮೇಲೆ ಪರಿಣಾಮ. ಯಾಕೆಂತಂದರೆ ಫಸ್ಟು ತಲೆಗೆ ಒಂದು ಸ್ವಲ್ಪ ವ್ಯತ್ಯಾಸ ಆಯಿತು ಅಂತ ಅಂದಾಗ ನಮಗೆ ಇಡೀ ದೇಹದ ಕಂಪಿಸೋದಕ್ಕೆ ಶುರುವಾಗುತ್ತೆ. ಸೊ ಇದಕ್ಕೇನಂತಂದರೆ ಮೊದಲನೆಯದಾಗಿ ಆಹಾರವನ್ನು ಸರಿಯಾದ ಸಮಯಕ್ಕೆ ತಗೊಳ್ಬೇಕು, ಹಾಗೂ ಯಾವುದೇ ರೀತಿಯಲ್ಲೂ ಕೂಡ ಸಮಯವನ್ನು ಮೀರಿ ಮಾಡೋದಾಗಲಿ ಆ ಸಮಯದಲ್ಲಿ ಅಲ್ಪ ಸ್ವಲ್ಪವನ್ನಾದರೂ ಏನಾದರೂ ತಿನ್ನೋದಾದ್ರನ್ನಾದರೂ ಕಲಿಬೇಕು. ಅಂದರೆ ಅಥವಾ ಅಲ್ಪ ಸ್ವಲ್ಪ ನೀರನ್ನಾದರೂ, ಅಂದರೆ ನೀರನ್ನು ಸಿಪ್ ಸಿಪ್ಪಾಗಿ, ಅಂದರೆ ಒಂದೊಂದು
ಗುಟುಕಾಗಿ ಕುಡಿಬೇಕು.
ಗುಟುಕು ಗುಟುಕಾಗಿ ಕುಡಿಯೋದ್ರ ಮೂಲಕ ಅದು ಕೂಡ ಆಹಾರವಾಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ನೀವು ಜೀವಜಲ ಅಷ್ಟು ಸಹಾಯ ಮಾಡುತ್ತೆ. ಹಾಗೆಯೇ ಬಿಟ್ಟರೆ ಅದು ನಮ್ಮ ಇಡೀ ದೇಹವನ್ನು ಕೂಡ ತುಂಬ ತೊಂದರೆಗೆ ಇಡ್ಬೋದು.
ಅಂದರೆ ಇಂತಹ ಸಮಯದಲ್ಲಿ ವಾತವನ್ನು ಕಂಟ್ರೋಲ್ ಮಾಡಬಹುದು ಅಂತ ಹೇಳ್ತೀರಿ.
ಖಂಡಿತ ಮಾಡು, ಖಂಡಿತ ಮಾಡು.
ಇನ್ನು ಮಾಧವ ನಂದೋಡಿಯವರೇ, ಬಹಳ ಪ್ರಮುಖವಾಗಿ ಅದರಲ್ಲಿಯೂ ವಿಶೇಷವಾಗಿ ಇತ್ತೀಚಿನ ದಿನದಲ್ಲಿ ಈ ಥೈರಾಯ್ಡ್ ಪ್ರಾಬ್ಲಮ್ ಇತ್ತೀಚಿನ ದಿನದಲ್ಲಿ ಬಹಳ ಸಮಸ್ಯೆಯನ್ನು ತಂದೊಡ್ತಾ ಇದೆ.
ಹೌದು.
ಇದು ಯಾಕಾಗತ್ತೆ ಇದು?
ಸೊ ಸಾಧಾರಣವಾಗಿ ಥೈರಾಯ್ಡ್ ಅಂದರೆ ನಮ್ಮ ಮಾಸ್ಟರ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ. ಸೊ ಇದು ನಮಗೆ ಬಹಳ ಅನುಕೂಲ. ಒಂದು ಏನಂತಂದರೆ ಮೊದಲನೇದಾಗಿ ಧೈರ್ಯ ಸ್ಥೈರ್ಯ ಕೊಡುವಂಥದ್ದೇ ಈ ಥೈರಾಯ್ಡು. ಸೊ ಯಾವ ವ್ಯಕ್ತಿಯಲ್ಲಿ ಧೈರ್ಯ ಅಥವಾ ಮಾನಸಿಕವಾಗಿ ಯೋಚನೆಗಳು ಅಥವಾ ಏನೆಲ್ಲ ತೊಂದರೆಗಳು ಆರಂಭ ಆಗಿದೆ ಅಂತ ಅಂದಾಗ ಸ್ವಲ್ಪ ಥೈರಾಯ್ಡ್ ತೊಂದರೆಯಲ್ಲಿದೆ ಕೊಡಲೇಬೇಕು.
ಬಗ್ಗೆ ಗಮನ ಕೊಡಲೇಬೇಕು. ಹಾಗಿದ್ರೆ ಈ ರೀತಿಯ ತೊಂದರೆಗಳು ಬಂದಾಗ ಮಾನಸಿಕ ಚಿತ್ತ ವಿಕಲ್ಪ ಇರಬಹುದು, ಇಲ್ಲ ಅಂತಂದರೆ ಬಾಡಿಯಲ್ಲಿ ಸ್ವಲ್ಪ ಏನಾದರೂ ಹಾರ್ಮೋನ್ಗಳ ಬದಲಾವಣೆ ಆಗ್ತಿದೆ ಅಂತ ಅನಿಸಿದಾಗಲೂ ಕೂಡ.
ಹೌದು, ತೊಂದರೆಗಳೇ ಬಂದಾಗ ಹೌದು ಕೂಡ. ಆಮೇಲೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದು ಕಡಿಮೆ ಮಾಡ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವರಿಗೆ ಧೈರ್ಯ ಕಡಿಮೆ ಆಗುತ್ತೆ.
ಅಲ್ಲ, ಈಗ ತನ್ನಿಂದ ತಾನಾಗಿ ಧೈರ್ಯ ಯಾವತ್ತು ಕಡಿಮೆ ಆಗುತ್ತೋ ಆಗ ಕಾನ್ಫಿಡೆನ್ಸ್ ಲೆವೆಲ್ಲು ಕಡಿಮೆ ಆಗ್ತಾ ಹೋಗುತ್ತೆ.
ಹಾಂ, ಕಡಿಮೆ ಆಗುತ್ತೆ.
ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುವಂತಹ ಧೈರ್ಯವೂ ಕೂಡ ಸಾಲದೇ ಇರುವಂತಹ ಪರಿಸ್ಥಿತಿ ಇರುತ್ತೆ.
ಹೌದು, ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ, ನಿಮ್ಮ ಮನಸ್ಸಿನಲ್ಲಿ ನದಿ ಓಡ್ತಾ ಇಲ್ಲ, ಸಮುದ್ರನೇ ಓಡ್ತಾ ಇದೆ, ಅಷ್ಟು ಯೋಚನೆಗಳು ಶುರುವಾಗಿರುತ್ತೆ ಅವ್ರಿಗೆ. ಯಾಕೆ ಅಂತಂದರೆ ಯಾವಾಗ ಯಾವ ಮನುಷ್ಯನಲ್ಲಿ ಒಂದು ತನ್ನ ಮನಸ್ಸನ್ನು ಕಂಟ್ರೋಲ್ ಮಾಡುವ ಸಾಮರ್ಥ್ಯ ತಪ್ಪತ್ತೆ, ಆಗ ಮನಸ್ಸು ಸಂಪೂರ್ಣವಾಗಿ ಚಂಚಲ ಆಗೋಕ್ಕೆ ಶುರುವಾಗುತ್ತೆ. ಅಲ್ಲಿ ಆ ಚಂಚಲತೆಯಿಂದಲೇ ತುಂಬ ತೊಂದರೆಗಳಾಗ್ತವೆ. ಇದು ಸಾಧಾರಣವಾಗಿ ಥೈರಾಯ್ಡ್ ಅನ್ನೋದು ನಮಗೆ ಮಕ್ಕಳ ಆಗದಿರುವ ನಪುಂಸತ್ವಕ್ಕೂ ಕಾರಣವಾಗಿರುವಂಥದ್ದು. ಹಾಗೆ ಹೆಂಗಸರಲ್ಲಿ PCOD ಪ್ರಾಬ್ಲಮ್ಗಳು ಮಾಡುತ್ತೆ. ಆಮೇಲೆ ಆಹಾರ ಪಚನ ಆಗೋದಕ್ಕೂ ಕೂಡ ಅದಕ್ಕೆ ಬಹಳ ಮುಖ್ಯವಾಗಿರುತ್ತೆ. ಸೊ ಕೆಲವರಿಗೆ ಏನಾಗುತ್ತೆ ಅಂದರೆ ಊಟ ಸ್ವಲ್ಪ ಮಾಡಿದರೂ ಕೂಡ ಹೊಟ್ಟೆ ಉಬ್ಬರ ಬರೋಕ್ಕೆ ಶುರುವಾಗುತ್ತೆ. ಆ ಹೊಟ್ಟೆ ಉಬ್ಬರ ಬಂದಿರೋದಕ್ಕೆ ಕಾರಣ ಏನಂತಂದರೆ ಇದರ ರಸ ಅಲ್ಲಿ ಕೆಳಗೆ ಹೋಗಿಲ್ಲ. ಸೊ ಆಮೇಲೆ ಇನ್ನೊಂದೇನಾಗುತ್ತೆ, ಮೋಷನ್ಸ್ ತುಂಬ ತೊಂದರೆ ಆಗೋಕ್ಕೆ ಶುರುವಾಗುತ್ತೆ. ಅಂದರೆ ಮೋಷನ್ ಹಾರ್ಡ್ ಆಗುವಂಥದ್ದು. ಸೊ ಆಮೇಲೆ ಬೆನ್ನು ನೋವು. ಕೆಲವರು ಏನು ಮಾಡ್ತಾರೆ ಅಂತಂದರೆ ನಮ್ಮಲ್ಲಿ ಬಂದಾಗ ತುಂಬ ಜನ ನೋಡ್ತೀವಿ, ಸಯಾಟಿಕಾ ಅಂತಲೇ ಎಲ್ಲದನ್ನೂ ಬೈಪ ಮಾಡಿರ್ತಾರೆ, ಆದರೆ ಸಯಾಟಿಕಾ ಅದಾಗಿರಲ್ಲ. ಇಲ್ಲಿ ಪ್ರಾಬ್ಲಮ್ ಆಗಿರೋದೇನಂತಂದರೆ ಆ ಕರಳಲ್ಲಿ ಸರಿಯಾಗಿ ಮೂವ್ ಆಗದೇ ಇರುವ ಕಾರಣ, ಅಂದರೆ ಸಂಚಾರ ಸರಿಯಾಗಿ ಆಗದೇ ಇರುವ ಕಾರಣ ಹಿಂದಿನ ಬೆನ್ನಿನ ಮೇಲೆ ಹೆಚ್ಚು ಒತ್ತಡ ಬೀರೋದ್ರ ಮೂಲಕ ಅಲ್ಲಿ ಆಗಿರೋಂಥದ್ದು. ಅಂದರೆ ಸಾಧಾರಣವಾಗಿ ಸಯಾಟಿಕಾ ಅಂತ ಒಂದೇ ಅಲ್ಲ, ಅಲ್ಲಿ ಈ ಪ್ರಾಬ್ಲಮ್ಗಳನ್ನು ನಾವು ಗಣನೆಗೆ ತಗೊಳ್ಬೇಕಾಗತ್ತೆ. ಅದಕ್ಕೆ ಹೊಟ್ಟೆಯನ್ನು ಕ್ಲೀನ್ ಮಾಡ್ಕೊಳ್ಬಹುದು. ಹೊಟ್ಟೆಯನ್ನು ಅಂದರೆ ಸಾಧಾರಣವಾಗಿ ನಮ್ಮಲ್ಲಿ ಹರಳೆಣ್ಣೆಯನ್ನು ಕುಡಿದು ಕ್ಲೀನ್ ಮಾಡ್ಕೊಳ್ಳುವಂಥದ್ದು ಇರುತ್ತೆ. ಅಥವಾ ತೆಂಗಿನಕಾಯಿ ಒಂದು 200 ಗ್ರಾಮಷ್ಟು ತಿಂದು ಆಮೇಲೆ ಹರಳೆಣ್ಣೆಯನ್ನು ಕುಡಿದು ಸಂಪೂರ್ಣ ಕ್ಲೀನ್ ಮಾಡ್ಕೊಳ್ಳೋದಿರ್ಬೋದು. ಅಥವಾ ಬೇರೆ ಬೇರೆ ರೀತಿಯಲ್ಲಿ ಹೊಟ್ಟೆಯನ್ನು ಕ್ಲೀನ್ ಮಾಡ್ಕೊಳ್ಳುವಂಥ ಅದಿರುತ್ತೆ. ಅದರ ಜೊತೆಯಲ್ಲಿ ನಾವು ಕೆಲವೊಂದು ಮುದ್ರೆಗಳನ್ನು ಉಪಯೋಗಿಸ್ಬೇಕಾಗತ್ತೆ, ಮತ್ತು ಕೆಲವೊಂದು ಮನೆ ಮದ್ದುಗಳು, ಮತ್ತು ಒಂದೆರಡು ಪ್ರಾಣಾಯಾಮ. ಮುಖ್ಯವಾಗಿ ಭ್ರಮರಿ ಪ್ರಾಣಾಯಾಮ ಮಾಡಿದಾಗ ಸಾಧಾರಣವಾಗಿ ಥೈರಾಯ್ಡಿಗೆ ಬಹಳ. ಅದ್ರ ಜೊತೆಯಲ್ಲಿ ನಮ್ಮಲ್ಲಿ ಇನ್ನೊಂದೆಂದು ಹೇಳಿದ್ದಾರೆ ಅಂದರೆ, ನಮ್ಮಲ್ಲಿ ಶಬ್ದಗಳ ಮೂಲಕನೂ ಕೂಡ ಕೆಲವು ಭಾಗಗಳನ್ನು ಸ್ಪಂದನದಿಂದ ಸರಿಪಡಿಸ್ಬೋದು ಅಂತ ಹೇಳಿದ್ದಾರೆ. ಇಲ್ಲಿ ಗಂಟಲಿನ ಪ್ರಾಬ್ಲಮ್ಗೆ ಪ್ರತಿ ದಿವಸ ಕಾಕ ಗ ಗಂಗನ ಸರಿಯಾಗಿ ಉಚ್ಚಾರಣೆ ಮಾಡಿ ಅದ್ರ ಮೂಲಕವೇ ನಿಮಗೆ ಥೈರಾಯ್ಡ್ ಪ್ರಾಬ್ಲಮನ್ನು ಕಡಿಮೆ ಮಾಡ್ಕೊಳ್ಳೋ ಸಾಧ್ಯತೆ ಇದೆ ಅಂತ ಹೇಳ್ತಾರೆ.
ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅಂತ ಹೇಳ್ತೀವಿ.
ಅಂದರೆ ಇದೆಲ್ಲದಕ್ಕೂ ಕೂಡ ನಾವು ನಿಮ್ಮ ನಂಬಿಕೆ ಭಾಳ ಮುಖ್ಯ ಆಗುತ್ತೆ.
ಹೌದು
ಯಾವುದೇ ವ್ಯಕ್ತಿ ನಂಬಿಕೆ ಇಲ್ಲದೆ ಏನು ಮಾಡಿದ್ರೂ ಕೂಡ ಒಂದು ತುತ್ತು ಅನ್ನ ಕೂಡ ಹೊಟ್ಟೆಗೆ ಹೋಗೋದಿಲ್ಲ, ಆದರೆ ಅದು ವಾಪಸ್ಸೇ ಬರುವಂಥದ್ದು.
ಹೌದು.
ಹಾಗೆ ಪ್ರತಿ ದಿವಸ ನಿದ್ದೆಗೆ ಹೋದರೂ ಅಷ್ಟೇ, ಸಾವನ್ನು ನಾವು ಯಾಕೆ ಗೆಲ್ಲೋಕ್ಕಾಗಲ್ಲ ಅಂತಂದರೆ ಈ ನಿದ್ದೆ ರೀತಿಯಲ್ಲಿ ಖುಷಿಪಟ್ಟು ನಾವು ಯೋಚನೆ ಮಾಡೋದಿಲ್ಲ. ಅದರ ಬದಲು ಏನು ಮಾಡ್ತೀವಿ, ಅಯ್ಯೋ ಸಾವು ಬರ್ತಾ ಇದೆ ಬರ್ತಾ ಇದೆ ಅಂತೀವಿ. ನಿದ್ದೆ ಅಷ್ಟೇ ಪ್ರೀತಿ ಮಾಡಿದರೆ ಸಾವು ಕೂಡ ಅಷ್ಟೇ ಚೆನ್ನಾಗಿ ಬರುವಂಥದ್ದು ಸಾಧ್ಯತೆ ಇದೆ.
ಹೌದು.
ಆ ರೀತಿಯಲ್ಲಿ ನಮ್ಮ ಮನಸ್ಥಿತಿಯನ್ನು ನಾವು ಹಾಳು ಮಾಡ್ಕೊಳ್ತೀವಿ. ಆ ಮೂಲಕವಾಗಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತೀವಿ. ಇಲ್ಲಿ ಅನನ್ಯ ಚಿಂತೆಯೋ ಮಾಂ ಯೇ ಜನ ಪರ್ಯುಪಾಸತೆ ಅಂತಂದಾಗ ಚಿತ್ತದಲ್ಲಿರುವಂಥ ಎಲ್ಲ ಹಳೆಯ ಕೊಳಕುಗಳು ನಿವಾರಣೆ ಆದರೆ ಮಾತ್ರ. ಇಲ್ಲಿ ನನ್ನಲ್ಲಿಗೆ ಬರುವ ಪ್ರತಿಯೊಬ್ಬ ವ್ಯಕ್ತಿಗೂ ನಾನು ಹೇಳೋದು, ನೀವು ಎಲ್ಲ ಅಂದರೆ ಯಾವ್ಯಾವ ದಾರಿಗಳಿದ್ದಾವೆ ಅದೆಲ್ಲ ಮುಚ್ಚಿ ಬಂದಾಗ ಇಲ್ಲಿ 100ಕ್ಕೆ 100 ಸರಿಯಾಗ್ತಾರೆ. ಮುಖ್ಯವಾಗಿ ನಂಬಿಕೆ ಬಂದಾಗ ದೇಹ ಸಂಪೂರ್ಣವಾಗಿ ಸ್ವೀಕಾರ ಮಾಡಿ ಅದನ್ನು ಮನಸ್ಸು ಬದಲಾಗೋದ್ರಿಂದ ಚಿತ್ತದಲ್ಲಿರುವಂಥ ಎಲ್ಲ ಕೊಳೆಯು ನಾಶ ಆಗೋದ್ರ ಮೂಲಕ ನಮ್ಮ ದೇಹವನ್ನು ಸುಸ್ಥಿತಿಗೆ ತರಬರ್ಬೋದು.
ಇದನ್ನು ನಾವು ಸಾಮಾನ್ಯವಾಗಿ ಈ 10ನೇ ತರಗತಿನೋ ಇಲ್ಲ PUCಯನ್ನು ಓದ್ತಾ ಇರತಕ್ಕಂತಹ ಮಕ್ಕಳಿಗೆ ಹೇಳ್ತೀವಿ ಮಾಧವ ನಂದೋಡಿ ಅವರೇ, ನೀನು ಫೇಲ್ ಆಗ್ತೀನಿ ಅನ್ನೋದನ್ನು ಬಿಟ್ಬಿಡು, ಪಾಸ್ ಆಗ್ತೀನಿ ಅನ್ನೋದನ್ನು ಯೋಚನೆ ಮಾಡ್ತಾ ಹೋಗು, ತನ್ನಿಂದ ತಾನಾಗಿ ನೀನು ಪಾಸ್ ಆಗ್ತೀಯ. ಫೇಲ್ ಆಗ್ತೀ ಅಂತ ಯೋಚನೆ ಮಾಡ್ತಾ ಹೋದರೆ ನೀನು ಅಂಕವನ್ನು ಕೂಡ ಕಡಿಮೆ ಪಡ್ಕೊಳ್ತಾ ಹೋಗ್ತೀಯ.
ಹೌದು ಹೌದು,
ಇದಕ್ಕೆ ನಿನಗೆ ಮನೋಬಲ ಬಹಳ ಪ್ರಮುಖ.
ಪಾಸಿಟಿವ್,
ಆಮೇಲೆ ನೀನು ಯಾವುದನ್ನೇ ಆಗಲಿ ಪಾಸಿಟಿವ್ ಥಿಂಕಿಂಗ್ ಇರಬೇಕು ಅನ್ನೋದನ್ನು ಹೇಳ್ತೀವಿ.
ಹೌದು, ಧನಾತ್ಮಕ.
ಅದು ಈ ಪರ್ಯಾಯ ಚಿಕಿತ್ಸೆಯಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುವಂಥದ್ದು.
ಅದು ಯಾವುದೇ ಅಲ್ಲ, ಪರ್ಯಾಯ ಚಿಕಿತ್ಸೆ ಅಂತಲ್ಲ. ಸಾಧಾರಣವಾಗಿ ಒಬ್ಬ ವೈದ್ಯರಲ್ಲಿ ಹೋಗುವಾಗಲೂ ಕೂಡ ಅವರು ಏನನ್ನೂ ಕೊಟ್ಟರೂ ಕೂಡ, ಸಾಧಾರಣವಾಗಿ ಇವತ್ತು ತುಂಬ ಜನಕ್ಕೆ ತೊಂದರೆ ಗೊಂದಲ ಏನಾಗ್ತಾ ಇದೆ ಅಂತಂದರೆ, ಒಬ್ಬ ವೈದ್ಯ ಯಾವುದಾದ್ರೂ ಔಷಧಿಯನ್ನು ಕೊಟ್ಟಾಗ ಅದನ್ನು ಇಂಟರ್ನೆಟ್ ಮೂಲಕ, ಅಂತರ್ಜಾಲದ ಮೂಲಕ ಅದನ್ನು ಒಮ್ಮೆ ಪರಾಮರ್ಶಿಸಿ, ಇದು ನನ್ನ ದೇಹಕ್ಕಾಗಲ್ಲ, ಇದಕ್ಕಾಗಲ್ಲ, ಅದಕ್ಕೆ ಫಸ್ಟ್ ನೋಡಿ ಅದೆಲ್ಲ ಮಾಡ್ತಾರೆ.
ಇದಕ್ಕೆ ಸೈಡ್ ಎಫೆಕ್ಟ್ ಯಾವುದಿದೆ ಅಂತ ಫಸ್ಟ್ ನೋಡ್ತೀವಿ.
ಆದರೆ ಅದು ಯಾವುದರನ್ನೂ ಕೂಡ ಮಾಡುವ ಹಾಗಿಲ್ಲ. ಆ ವೈದ್ಯನಲ್ಲಿ ನಿಮಗೆ ನಂಬಿಕೆ ಇಟ್ಟರೆ ಸಾಕು, ಅವನು ಕೊಟ್ಟಂಥ ಏನೇ ಕೊಟ್ಟಿರಲಿ ಅದು ಖಂಡಿತ ಕೆಲಸ ಮಾಡುತ್ತೆ. ಇಲ್ಲಿ ನಂಬಿಕೆ ಹೇಳೋದೇ ಮುಖ್ಯ ಆಗತ್ತೆ ಹೊರತು ನಿಮ್ಮ ವೈದ್ಯ, ಯಾಕೆ ಅಂತಂದರೆ ವೈದ್ಯ ಯಾವುದೋ ಒಂದು ಮನಸ್ಥಿತಿಯಲ್ಲಿ ಕೊಟ್ಟಿರ್ಬೋದು, ಆದರೆ ಅದನ್ನು ಸ್ವೀಕಾರ ಮಾಡುವಂಥ ಮನಸ್ಥಿತಿ ಸರಿ ಇಲ್ಲ ಅಂತಂದರೆ ಯಾವ ಔಷಧವೂ ಕೂಡ ಇವತ್ತಿನ ಹೆಚ್ಚಿನ ಜನರಲ್ಲಿ ಆಗ್ತಾ ಇರುವ ತೊಂದರೆಗಳು, ಗೊಂದಲಗಳು ಇದೆ. ಯಾವುದನ್ನೇ ಮಾಡಿ, ನೀವು ಯಾವ ವಿಧಾನವನ್ನಾರು ಅನುಸರಿಸಿ, ಆದರೆ ನಂಬಿಕೆ ಮೊದಲಿಡಿ.
ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೀವಿ.
ವೈದ್ಯನಾರಾಯಣ ನಂಬಿಕೆಯನ್ನು ಮೊದಲಿಡಬೇಕು.
ಹೌದು ಹೌದು. ಅಂದರೆ ಯಾವುದೇ ವೈದ್ಯರ ಹತ್ರ ಹೋದರೂ ವೈದ್ಯರ ಮೇಲೆ ನಂಬಿಕೆ ಇಡಿ, ಅದನ್ನು ಧನಾತ್ಮಕವಾಗಿ ಸ್ವೀಕರಿಸಿದಾಗ ಬಹಳಷ್ಟು ರೋಗಗಳು ಕಡಿಮೆ ಆಗುತ್ತೆ.
ಸ್ವೀಕಾರ ಅಷ್ಟು ಕಡಿಮೆ.
ಇನ್ನು ಪುನಃ ನಾವು ಪ್ರಕೃತಿ ಚಿಕಿತ್ಸೆ ಇಲ್ಲ ಪರ್ಯಾಯ ಚಿಕಿತ್ಸೆಗೆ ಬರೋದಿದ್ದರೆ ಸಾಮಾನ್ಯವಾಗಿ ನಾವು ನೋಡುವಂಥದ್ದು ಇನ್ನೊಂದು ಸಮಸ್ಯೆ BP ಮತ್ತು ಶುಗರ್. ಈ BP ಶುಗರನ್ನು ಕೂಡ ಈ ಚಿಕಿತ್ಸೆಯ ಮೂಲಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ?
ಹೌದು, ಯಾಕೆಂತಂದರೆ BP ಮತ್ತು ಶುಗರ್ ಇದು ಕಾಯಿಲೆ ಅಲ್ಲ.
ನಾವು ನಮ್ಮ ಜೀವನದ ಕ್ರಮವನ್ನು ಬದಲಾಯಿಸಿಕೊಳ್ಳೋದ್ರಿಂದ ಮತ್ತು ಮೊದಲು ನಾವು ಯೋಚನೆ ಮಾಡಿದರೆ ನಾವು ಹಬ್ಬ ಹರಿದಿನಗಳಿಗೆ ಮಾತ್ರ ಸ್ವೀಟನ್ನು ಅಥವಾ ಸಿಹಿಯನ್ನು ಏನೋ ತಿಂತಿದ್ವಿ. ಸೊ ಹೊರಗಡೆ ಒಂದು ಇರ್ತಿತ್ತು, ಅಥವಾ ಒಂದು ಸಭೆ ಸಮಾರಂಭಗಳಾದಾಗ ಅಥವಾ ಒಂದು ಮದುವೆ ಅಂಥದ್ದಾದಾಗ ನಾವು ಸಿಹಿ ತಿಂತಿದ್ವಿ. ಇವತ್ತು ಮನೆಯಲ್ಲಿ ಪ್ರತಿ ದಿವಸವೂ ಕೂಡ ಸಿಹಿಯನ್ನು ಹೆಚ್ಚು ತಿನ್ನುವಂಥ ಒಂದು ಸಾಮರ್ಥ್ಯ. ಆದರೆ ಎರಡನೇದಾಗಿ ನಮ್ಮ ಮನಸ್ಸು ಇವತ್ತು ಹೇಗಿರಬೇಕು ಹಾಗಿರ್ತಾ ಇಲ್ಲ. ಯಾಕೆ ಅಂತಂದರೆ ಒತ್ತಡ ಒತ್ತಡ ಅಂತ ಹೇಳ್ಕೊತಾ ಇದ್ದೀವಿ. ಈ ಒತ್ತಡದ ಅವಶ್ಯಕತೆ ಇಲ್ಲ ನಮ್ಮಲ್ಲಿ. ಅದನ್ನು ಹೇಳ್ತೀವಿ, the management of excessive tension ಅಂತ ಒಂದು ಇದೆ. ಓಕೆ, ಮ್ಯಾನೇಜ್ಮೆಂಟ್ ಅಂದರೆ ಒಬ್ಬ ವ್ಯಕ್ತಿ ಸಾಕಷ್ಟು ಜೀವನದಲ್ಲಿ ಅವನೊಬ್ಬ ಮ್ಯಾನೇಜರ್ ಆಗ್ಬೋದು, ಒಬ್ಬ ಗುಮಾಸ್ತ ಆಗ್ಬೋದು, ಒಬ್ಬ ಬೇರೆ ಬೇರೆ ರೀತಿಯಲ್ಲಿ ಅವನ ಜವಾಬ್ದಾರಿನ ಒಂದು ಅಣ್ಣ ಆಗಿ, ಒಂದು ತಂಗಿಯಾಗಿ, ಒಂದು ತಂದೆಯಾಗಿ, ಸೊ ಬೇರೆ ಬೇರೆ ರೀತಿಯಲ್ಲಿ ಮಾಡಬೇಕಾಗಿದ್ದರೆ ಅವನನ್ನು ಬೇರೆ ಬೇರೆ ರೀತಿಯಲ್ಲಿ ಒತ್ತಡಗಳನ್ನು ಸೃಷ್ಟಿ ಮಾಡ್ಬೋದು. ಆದರೆ ಈ ಒತ್ತಡಗಳನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದು ಅವನ ಕಲ್ತ್ಕೊಂಡ್ರೆ, ಜೀವನ ಕ್ರಮವನ್ನು ಕಲ್ತ್ಕೊಂಡ್ರೆ, ಸಹಜ ಜೀವನವನ್ನು ಮೊದಲು ನಾವು ಜೀವನ ಕ್ರಮವನ್ನು ಬದಲಾಯಿಸಬೇಕು. ಆ ಜೀವನ ಕ್ರಮವನ್ನು ಬದಲಾಯಿಸಿಕೊಳ್ಳೋದಕ್ಕೆ ಭಗವದ್ಗೀತೆಯಲ್ಲಿ ಸಾಕಷ್ಟು, ಅಂದರೆ ಆಹಾರ ಇರ್ಬೋದು, ವಿಹಾರ ಇರ್ಬೋದು, ವ್ಯವಹಾರ ಇರ್ಬೋದು, ಹೀಗೆ ಅಂಥದ್ದನ್ನೇ ನಮ್ಮ ಗುರೂಜಿ ಸಂಪತ್ ಕುಮಾರ್ ಅವರು self management of excessive tension ಅಂತ ಒಂದು ಸರಿಯಾದ ಒಂದು ವ್ಯವಸ್ಥಿತವಾಗಿ, ಅಂದರೆ ಅದು ಕೆಲವು ಸಂಸ್ಥೆಗಳಲ್ಲಿ ಹೋಗಿ ಅವರಿಗೆ ತೊಂದರೆ ಆಗಿರೋದನ್ನು ನೋಡಿ ಅವರನ್ನು ಸರಿಪಡಿಸ್ತೀವಿ. ಆಗ ಅವರಿಗೆ BP ಬರೋದಿಲ್ಲ. ಯಾಕೆ ಅಂತಂದರೆ BP ಅಗತ್ಯತೆ ಇರುವಾಗ ಅದು ಕೋಪ ಬರಬೇಕು ಅಂತಂದಾಗ ನಿಮಗೆ ಶುಗರ್ ಲೆವೆಲ್ಲು ಬಾಡಿನಲ್ಲಿ ಜಾಸ್ತಿ ಆಗಬೇಕು. ಸೊ ಇವತ್ತಿನ ಪರಿಸ್ಥಿತಿನಲ್ಲಿ ನೀವು ಕೋಪವನ್ನು ಮಾಡಿಕೊಳ್ಳದೆ ಕೆಲಸ ಮಾಡದೆ ಸಾಧ್ಯನೇ ಇಲ್ಲ. ನಿಮ್ಮ ಒತ್ತಡ, ನಿಮ್ಮ
ಒತ್ತಡ ಒತ್ತಡ ಒತ್ತಡ, ಹುಟ್ಟಿದ ಮಗುವಿನಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಒಂದಲ್ಲ ಒಂದು ರೀತಿಯ ಒತ್ತಡ ಇದ್ದೇ ಇರುತ್ತೆ ಮಾಧವನಂದೋಡಿಯವರೇ.
ಒತ್ತಡ ಎದ್ದೇ ಇರುತ್ತೆ. ಹೌದು ಹೌದು. ಆ ಒತ್ತಡಗಳನ್ನು ನಾವು ಅದು ನೀವು ಸಹಜವಾಗಿ ತೆಗೆದುಕೊಳ್ಳುವಂಥ ಒಂದು ಸಹಜ ಜೀವನ ಕ್ರಮಕ್ಕೆ ಅಳವಡಿಸ್ಕೊಂಡಾಗ, ಅಂದರೆ ಪ್ರತಿಯೊಂದೂ ಕೂಡ ನಾವು ಸಹಜವಾಗಿ ನಡೆಸುವಂಥದ್ದು. ಎರಡನೇದಾಗಿ ಯಾವುದಕ್ಕೂ ಕೂಡ ಹೆಚ್ಚು ಅದು ಕೆಲಸ ಶ್ರದ್ಧೆಯಿಂದ ಮಾಡಬೇಕೇ ವಿನಃ ಅದರ ಮುಂದೆ ಆಗಲಿ ಹಿಂದೆ ಆಗಲಿ, ಅಂದರೆ ಸಾಧಕ ಬಾಧಕಕ್ಕಿಂತನೂ ಅದು ಕೆಲಸ ನಾನು ಮಾಡಲೇಬೇಕಾಗಿರುವಾಗ ಅದರ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ನಾಳೆ ಹೇಗೆ ಮಾಡಲಿ ಅನ್ನೋದಕ್ಕಿಂತ ನಾನು ಚೆನ್ನಾಗಿ ಮಾಡ್ತೀನಿ ಅನ್ನುವ ಮನೋಭಾವನೆ ಬಂದುಬಿಟ್ರೆ ಅದು ತನ್ನಿಂದ ತಾನಾಗಿ ಆಗೋಗಿರುತ್ತೆ.
ಇದಕ್ಕೆ ಗೀತೋಪದೇಶದಲ್ಲಿ ಹೇಳಿರೋದು ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ.
ಹೌದು
ನಾವು ಮುಂದೆ ಏನಾಗುತ್ತೆ ಬೇಡ, ನಾನು ಏನು ಮಾಡ್ತೀನೋ ನನ್ನ ಕೆಲಸವನ್ನು ನಾನು ಮಾಡ್ತೀನಿ ಅನ್ನೋದನ್ನು ಇಟ್ಟುಕೊಂಡ್ರೆ ಒತ್ತಡದ ನಿವಾರಣೆ ಬಹಳ ಸುಲಭ.
ಹೌದು. ಶ್ರದ್ಧೆಯಿಂದ
ಒತ್ತಡದ ನಿವಾರಣೆ ಆಯಿತು ಅಂತಂದರೆ BP ಬರುವುದು ಕೂಡ ನಿಂತು ಹೋಗುತ್ತೆ. ಅದರಲ್ಲಿ BP ಬಂದಂತಹ ಸಮಯದಲ್ಲಿ ಒಂದಿಷ್ಟು ಈ ಚಿಕಿತ್ಸಕ ಗುಣದಲ್ಲೇನೆ ನಾವು ಕಂಟ್ರೋಲ್ ಮಾಡಬೇಕು ಅಂದರೆ ಹೇಗೆ ಮಾಡಬೇಕು ಅನ್ನೋದು.
ಕಂಟ್ರೋಲ್ ಅಂತ ಸಾಧಾರಣವಾಗಿ ಮುದ್ರೆಗಳ ಮೂಲಕ ಮಾಡ್ಬೋದು. ಎರಡನೇದಾಗಿ ಕೆಲವು ಶಬ್ದಗಳನ್ನು ಸುಮಾರು 40 ಬಾರಿ ಹೇಳುವುದರ ಮೂಲಕ ಸೊ ಸಂಪೂರ್ಣವಾಗಿ ಒಂದು ಏರಿಳಿತವನ್ನು ಸರಿಪಡಿಸ್ಬೋದು ಅಂತ. ಈಗ ಸಾಧಾರಣವಾಗಿ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋದನ್ನು ಸುಮಾರು 40 ನಿಮಿಷ ಹೇಳೋದ್ರಿಂದ ಸಾಧಾರಣವಾಗಿ BP, high BPಯನ್ನು ರಿಡ್ಯೂಸ್ ಮಾಡ್ಬೋವಂಥದ್ದು. ಅದಲ್ಲದೆ ಓಂ ನಮೋ ಭಗವತೆ ರುದ್ರಾಯ ಅಂತ ಹೇಳೋದನ್ನು ಉಪಯೋಗಿಸಿದರೆ BP down ಆಗುತ್ತೆ ಅನ್ನೋದು.
ತಾವು ನಂಬಿಕೆಯ ಪ್ರಕಾರ ಈ ರೀತಿಯಲ್ಲಿ ಹೇಳ್ತಿದ್ದೀರಿ. ಅದೇ ರೀತಿಯಲ್ಲಿ ಅವರವರ ಧಾರ್ಮಿಕ ನಂಬಿಕೆಗೆ ಅನುಗುಣವಾಗಿ ಅವರು ಈ ರೀತಿಯಲ್ಲಿ ಶಬ್ದ ಪ್ರಯೋಗವನ್ನು ಮಾಡಿ BP ಶುಗರ್ಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಬಹುದು.
ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ, 8ರ ಆಕಾರದಲ್ಲಿ ನೀವು ಸುಮಾರು 5ರಿಂದ 10 ನಿಮಿಷಗಳು ಕೂಡ ಓಡಾಡೋದ್ರ ಮೂಲಕನೂ ಕೂಡ BPಯನ್ನು ನಿಯಂತ್ರಣಕ್ಕೆ ತರಬಹುದು ಅಂತ ಹೇಳ್ತಾರೆ. ಹೀಗೆ ನಾನಾ ವಿಧ ವಿಧ, ಯಾಕೆಂತಂದರೆ ಪ್ರಪಂಚದಲ್ಲಿರೋದನ್ನು ನಾವು ಎಲ್ಲವನ್ನೂ ಒಪ್ಕೊಳ್ಬೇಕಾಗತ್ತೆ, ಅಥವಾ ಕೆಲವನ್ನು ಒಪ್ಪಿದರೂ ಕೂಡ ನಮಗೆ ಅದು ಯಾವುದು ಬಂದಿದೆ ಅದನ್ನು ಉಪಯೋಗಿಸ್ಕೊಳ್ಬಹುದು ಅಷ್ಟೇ ಬಿಟ್ಟರೆ ಇಲ್ಲಿ ಯಾವುದು ಸರಿ ಯಾವುದು ತಪ್ಪು ಹೇಳುವ ವಿಮರ್ಶೆಗಿಂತಲೂ ಮುಖ್ಯವಾಗಿ ಅದರಿಂದ ಏನು ಆಗಿದೆ. ಈಗ ನಾನು ಅದನ್ನು ಯಾರು ನನ್ನಲ್ಲಿಗೆ ಚಿಕಿತ್ಸೆಗಾಗಿ ಬಂದಿರ್ತಾರೆ ಅದೆಲ್ಲದನ್ನು ಒಟ್ಟಾರೆಯಾಗಿ ನಾನು ಸಾಕಷ್ಟು ಕಂಡುಕೊಂಡಿರೋದ್ರಿಂದ ಸೊ ಇದನ್ನು ಹೇಳ್ತಾ ಇದ್ದೀನಿ.
ಈ ತಾವು ಅನುಭವದಿಂದ ಈ ಮಾತನ್ನು ಹೇಳ್ತಾ ಇದ್ದೀರಿ ಮಾಧವ ನಂದೋಡಿ ಅವರೇ. ಈಗ ಒಂದು ಮಾತಿದೆ, ತಲೆ ಇರುವ ತನಕ ತಲೆನೋವು ತಪ್ಪಿದ್ದಲ್ಲ.
ಹೌದು,
ಹಾಗಾದ್ರೆ ತಲೆನೋವಿಗೆ ಏನು ಮಾಡಬೇಕು?
ತಲೆನೋವಿಗೆ ಸಾಧಾರಣವಾಗಿ ಯಾವುದರಿಂದ ಬಂದಿದೆ ಅನ್ನೋದನ್ನು ಮೊದಲು ಗುರುತಿಸಬೇಕಾಗತ್ತೆ. ವಾತದಿಂದ ಬಂದಿದೆಯೋ ಪಿತ್ತದಿಂದ ಕಫದಿಂದ ಅನ್ನೋದು ಗುರುತಿಸದೆ ನಾನು ಏನು ಹೇಳಿದ್ರೂ ಕೂಡ ತಲೆನೋವಿಗೆ ಏನಾಗ್ಬೋದು. ಸೊ ವಾತದಿಂದ ಬಂದಾಗ ಏನು ಮಾಡಬೇಕು? ವಾತವನ್ನು ಕಡಿಮೆ ಮಾಡಮಲ್ಲಂತ ಕೆಲವೊಮ್ಮೆ ನಿಂಬೆಹಣ್ಣಿನ ರಸದಲ್ಲೇ ಮಾಡಿಬಿಡ್ಬೋದು, ಅಥವಾ ಅರ್ಧ ನಿಂಬೆಹಣ್ಣಿಗೆ ಬಿಸಿ ಎಣ್ಣೆಯನ್ನು ಹಾಕಿ ಅದನ್ನು ಒಲೆ ಮೇಲೆ ಬಿಟ್ಟು ಬಿಸಿ ಮಾಡಿ ಬಿಸಿಯಾಗಿ ಸ್ಕಲ್ಗಳಿಗೆ ಸಂಪೂರ್ಣವಾಗಿ ಹಾಕಿ ಒಂದಿಷ್ಟು ರೆಸ್ಟ್ ಹೊತ್ತು ತಗೊಂಡ್ರೆ ಬೆಳಗ್ಗೆ ಹೊತ್ತಿಗೆ ನಮಗೆಲ್ಲ ತಲೆನೋವು ಪಿತ್ತದ್ದು ಕಡಿಮೆ ಆಗಿರೋಂಥದ್ದು. ಸೊ ಆ ರೀತಿಯಲ್ಲಿ ಹೆಚ್ಚು ನೀರಿನ ಅಂಶ ಜಾಸ್ತಿ ಆಗಿ ಆದಾಗ ಸೊ ಜಸ್ಟ್ ಏನೂ ಮಾಡಬೇಡಿ, ಕೈಯನ್ನು ಹೀಗೆ ಸುಮ್ಮನೆ ಇಟ್ಕೊಂಬಿಡಿ.
ತಲೆಯ ಮೇಲೆ ಇಟ್ಕೊಂಡ್ರೆ ಆಯ್ತು, ಎರಡು ಕೈಯನ್ನು ಹಣೆ ಮತ್ತು ತಲೆಯ ಮಧ್ಯದಲ್ಲಿ.
ತಲೆ ಅಂದರೆ ತಲೆ ಮೇಲಲ್ಲ, ಸೈಡಲ್ಲಿ. ಸೊ ಸಾಧಾರಣವಾಗಿ ಇಟ್ಕೊಳ್ತಾ ಬನ್ನಿ. ಆ ಸಂದರ್ಭದಲ್ಲಿ ನಿಮಗೆ ನೀರಿನ ಅಂಶ ಕಡಿಮೆ ಆಗೋದ್ರ ಮೂಲಕನೂ ತಲೆನೋವು ಕಡಿಮೆ ಆಗುತ್ತೆ. ವಿವಿಧ
ಆಮೇಲೆ ಹೆಡ್ ಮಸಾಜ್ ಮಾಡುವುದರ ಮುಖಾಂತರವೂ ಕೂಡ ತಲೆನೋವನ್ನು ಕಡಿಮೆ ಮಾಡ್ಕೋಬಹುದು ಅಂತ ಹೇಳ್ತಿರ್ತಾರಲ್ಲ,
ಹೆಡ್ ಮಸಾಜ್ ಮಾಡೋದಕ್ಕಿಂತನೂ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ನಮ್ಮ ಆಕ್ಸಿಪಿಟಲ್ ಭಾಗ ಅಂತ ಹೇಳ್ತೀವಿ, ಸೊ ಹಿಂಭಾಗ, ಆ ಭಾಗಗಳಲ್ಲಿ ಕೆಲವೊಮ್ಮೆ ಅಂದರೆ ಸಾಧಾರಣವಾಗಿ ಈ ಭಾಗದಲ್ಲಿ ಎನರ್ಜಿಯ ಹೋಲ್ಡ್ ಆಗ್ತಾ ಇರುತ್ತೆ.
ಹಿಂಭಾಗ.
ಸೊ ಅದನ್ನು ಸಾಧಾರಣವಾಗಿ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳೋದ್ರ ಮೂಲಕ, ಆಕ್ಸಿಪಿಟಲ್ ಭಾಗದಲ್ಲಿ ಮಸಾಜ್ ಮಾಡೋದ್ರ ಮೂಲಕ ನಿಮ್ಮ ತಲೆನೋವನ್ನು ಕಡಿಮೆ ಮಾಡ್ಕೊಳ್ಳುವಂಥ ಸಾಕ. ನಮಗೇನಾಗುತ್ತೆ ಅಂತಂದರೆ diagnose is the first.
ಹೌದು,
So diagnose ಮಾಡದೆ ನೀವು ಯಾವುದರಿಂದ ಬಂದಿದೆ ಅನ್ನೋದನ್ನು ತಿಳಿಯದೆ ನೀವು ಏನು ಮಾಡಿದ್ರೂ ಕೂಡ ಅದು ಗುಣ ಆಗೋದಕ್ಕೆ ಸಾಧ್ಯ ಇಲ್ಲ.
ಮಾಧವ ನಂದೋಡಿಯವರೇ, ತಾವು ಮೂಲತಃ ಸಾಗರದ ನಂದೋಡಿಯವರು. ಈಗ ತಾವು ವಾಸ ಇರೋದು ಬೆಂಗಳೂರಿನಲ್ಲಿ. ಇದನ್ನ ತಮ್ಮ ವೃತ್ತಿಯಾಗಿ ತೆಗೆದುಕೊಳ್ಳದೆ ಪ್ರವೃತ್ತಿಯಾಗಿ ಈ ಒಂದು ಪರ್ಯಾಯ ಚಿಕಿತ್ಸಾ ಕ್ರಮವನ್ನ ನಮ್ಮ ಸಾರ್ವಜನಿಕರಿಗೆ ಪರಿಚಯ ಮಾಡಿಕೊಡೋ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀರಿ. ಹಾಗೇನೆ ತಾವು ಒಂದು ದಿವಸದ ಕ್ಯಾಂಪು, 2 ದಿವಸದ ಕ್ಯಾಂಪನ್ನು ಉಚಿತವಾಗಿಯೂ ಕೂಡ ಸಾರ್ವಜನಿಕರಿಗೆ ತಿಳಿಸ್ತಾ ಇದ್ದೀರಿ. ಕರದಲ್ಲಿ ಹೋಗಿಯೂ ಕೂಡ ಅವರಿಗೆ ಈ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀರಿ. ಹಾಗಿದ್ದಾಗ ಉಚಿತವಾಗಿ ಈ ಒಂದು ಪರ್ಯಾಯ ಚಿಕಿತ್ಸಾ ಮಾರ್ಗವನ್ನು ತಿಳ್ಕೋಬೇಕು ಅಂತಂದ್ರೆ ಅವರು ಯಾರನ್ನ ಸಂಪರ್ಕ ಮಾಡಬೇಕು?
ನಮ್ಮ ವಿವೇಕಾನಂದ ಯೋಗ ಕೇಂದ್ರ ದಿವಾನರಪಾಳ್ಯ, ಇದರ ನಮ್ಮ ಗುರೂಜಿಯವರಾದ CD Sampath ಕುಮಾರನ್ನ ಅವರನ್ನು ಸಂಪರ್ಕ ಮಾಡಬಹುದು ಅವರ ಟೆಲಿಫೋನ್ ಮೂಲಕ. ಇಲ್ಲ ಅಂತಂದರೆ ನನ್ನ ದೂರವಾಣಿ ನಂಬರ್ 98454
98454 36
36 781
781 ಇಲ್ಲಿಗೆ ಸಂಪರ್ಕ ಮಾಡಿದರೆ ನೀವು ಅಲ್ಲಿ ಹೇಗೆ ನಿಮ್ಮ ಒಂದು ಸಮಯ ಯಾವಾಗಿರುತ್ತೆ, ಯಾವಾಗ ಬರೋದಕ್ಕೆ ಸಾಧ್ಯ ಆಗುತ್ತೆ, ಇದರ ವಿವರವನ್ನು ತಿಳಿಸ್ತೀರಿ.
ಸಂಪರ್ಕ ಮಾಡಿದರೆ
ನಿಮ್ಮ ಹತ್ರ ಇನ್ನೂ ಒಂದಿಷ್ಟು ಪರ್ಯಾಯ ಚಿಕಿತ್ಸಾ ಕ್ರಮಗಳು, ಮುದ್ರೆಗಳು ಮತ್ತು ಮನೆಮದ್ದುಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಪಡ್ಕೊಳ್ಳೋದಿದೆ. ಮುಂದೆ ಸಮಯ ಸಿಕ್ಕಾಗ ಪುನಃ ಇನ್ನೊಂದಿಷ್ಟು ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೀವಿ. ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಇದುವರೆಗೆ ಜೀವನದ ಸುಭದ್ರತೆಗೆ ಪರ್ಯಾಯ ಚಿಕಿತ್ಸೆ ಕುರಿತು ಪರ್ಯಾಯ ಚಿಕಿತ್ಸಾ ಕ್ರಮದ ಚಿಕಿತ್ಸಕರಾದ ಸಾಗರದ ಎನ್.ಪಿ.ಮಾಧವ ನಂದೋಡಿ ಅವರೊಂದಿಗೆ ಸಂವಾದ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.